ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಕೆಲವೊಂದು ಕಮೆಂಟ್ಸ್ ಬಂದವು, ಓದ್ತೀನಿ ಇವಾಗ. ಅನುಪಮ ಹೂಗಾರ್ ಅನ್ನೋರು ಕಮೆಂಟ್ ಮಾಡಿದ್ರು, ಶಿಲ್ಪಾ ಅವರೇ, ಇವತ್ತು ನನ್ನ ಮಗಳದ್ದು ಮದುವೆ ಆಗಿ ಐದು ವರ್ಷ ಆಯಿತು, ಅವ್ರಿಗೆ ವಿಶ್ ಮಾಡಿ. ಅವ್ರ ಹೆಸರು ಸುಷ್ಮಿತಾ ಮತ್ತೆ ವಿಶು, ಪ್ಲೀಸ್ ಅವ್ರಿಗೆ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ರು. ಸುಷ್ಮಿತಾ ಮತ್ತೆ ವಿಶು, ನಿಮ್ಮಿಬ್ಬರಿಗೂ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಇದೇ ರೀತಿ ಯಾವಾಗ್ಲೂ ಖುಷಿಯಾಗಿ ನಗ್ನಗ್ತಾ ನೂರು ಕಾಲ ಬಾಳಿ ನೀವಿಬ್ರು ಒಟ್ಟಿಗೆ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನಿಮ್ ಜೀವನದಲ್ಲಿ ಏನ್ ಅನ್ಕೊಂಡಿದ್ದೀರೋ ಎಲ್ಲಾನು ಆಗ್ಲಿ, ಯಾವಾಗ್ಲೂ ನಗ್ನಗ್ತಾ ಖುಷಿಯಾಗಿರಿ ಲೈಫಲ್ಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಇನ್ನೊಬ್ರು ನಾಗಪ್ಪ ಮುಂಡರಗಿ ಅನ್ನೋರು, ಅಂದ್ರೆ ಅವ್ರ ಯೂಸರ್ I D name ಬಂದ್ಬಿಟ್ಟು ನಾಗಪ್ಪ ಮುಂಡರಗಿ ಅಂತ ಇದೆ. ಅವರು ಕಮೆಂಟ್ ಮಾಡಿದ್ದಾರೆ, ಹಾಯ್ ಶಿಲ್ಪ, ನಮ್ ಇನ್ನೊಬ್ಬ ತಂಗಿಗೆ ಹಾಯ್ ಅಂತ ಹೇಳಿ, ಹೆಸರು ವಿದ್ಯಾ ಅಂತ, ಹಾಗೆ ಅವ್ರ ಗಂಡನ್ಗೂ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಅವ್ರ ತಂಗಿ ಹೆಸರು ವಿದ್ಯಾ. ವಿದ್ಯಾ ಅವರೇ, ನಿಮಗೆ ನಿಮ್ಮ ಹಸ್ಬೆಂಡ್ಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ, ನೀವು ಅನ್ಕೊಂಡಿರೋದು ಎಲ್ಲ ಆಗ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ನಿನ್ನೆನೆ ಒಂದು ಕಮೆಂಟ್ ಬಂದಿತ್ತು ನನಗೆ, ಅದನ್ನ ಓದಿದ್ದೀನಿ ನಾನು, ಆಲ್ರೆಡಿ ವಿಶ್ ಮಾಡಿದ್ದೀನಿ. ಏನಂದ್ರೆ ನಿನ್ನೆ ಹಾಕಿದ್ ನಾನು ವಿಡಿಯೋದಲ್ಲಿ ಲಾಸ್ಟ್ ಅದೇ ಅವ್ರ ಹೆಸರನ್ನ ನಾನು ತಗೊಂಡಿದ್ದೀನಿ. ಅವರು ನೋಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಒಂದ್ ಕಮೆಂಟ್ ಎರಡು ಕಮೆಂಟ್ ಮಾತ್ರ ಇದ್ರೆ ನನ್ನ ಸ್ಟೋರಿ ಆದ ಎಂಡಲ್ಲೇ ನಾನು ಹೇಳ್ತೀನಿ ಅಂತ. ನೀವು ನೋಡಿರ್ತೀರೋ ಬಿಟ್ಟಿರೋ ಗೊತ್ತಿಲ್ಲ ನನಗೆ, ಬಟ್ ನಾನು ಹೇಳ್ತಾ ಇದ್ದೀನಿ ಇನ್ನೊಂದ್ಸರಿ. ಯಾರಂದ್ರೆ ಹರ್ಷಿತಾ, ಹರ್ಷಿತಾ ಎನ್, ನನ್ನ ಫ್ರೆಂಡ್ ಸಂತೋಷ್ ಅವ್ರದ್ದು ಬರ್ಡೇ ಇದೆ, ಪ್ಲೀಸ್ ಅವ್ರಿಗೆ ನಿಮ್ಮ ಚಾನಲ್ ಕಡೆಯಿಂದ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಹರ್ಷಿತಾ ಅವರೇ, ನಿಮ್ಮ ಫ್ರೆಂಡ್ ಸಂತೋಷ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಯಾವಾಗ್ಲೂ ನಗ್ತಾ ಖುಷಿಯಾಗಿರಿ ಲೈಫ್ ಲಾಂಗ್ ಅಂತ ನಾನು ಕೇಳ್ಕೊತೀನಿ. One second, wish you happy birthday. One second, many more happy returns of the day Santosh ಅವರೇ. ನಿಮ್ಮ ಜೀವನದಲ್ಲೂ ಎಲ್ ನೀವು ಅನ್ಕೊಂಡಿರೋದು ಎಲ್ಲ ಆಗ್ಲಿ, ಯಾವಾಗ್ಲೂ ಖುಷಿಯಾಗಿರಿ, ದೇವ್ರು ನಿಮಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹರ್ಷಿತಾ ಅವರೇ, ನನ್ನ ಕಡೆಯಿಂದ ನಿಮ್ಗೂ ಸಹ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ನಿಮ್ಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ. ಇವತ್ತಿಗೆ ಎಷ್ಟು ಕಮೆಂಟ್ ಬಂದಿತ್ತು ನಾನು ಅದನ್ನ ಹೇಳಿದ್ದೀನಿ. ನಿನ್ನೆ ಕಮೆಂಟ್ ಮಾಡಿದವ್ರದ್ದು ನಾನು ಇವತ್ತು ಹೇಳಿದ್ದೀನಿ. ಏನಂದ್ರೆ ಕೆಲವೊಬ್ರು ಕಮೆಂಟ್ ಮಾಡಿದ್ದಾರೆ, ಬರ್ಡೇ ಇದೆ ಟ್ವೆಲ್ತ್ಗೆ, ಆಮೇಲೆ ಟೆಂತ್ಗೆ ಅವತ್ತೇ ಮಾಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಆಯ್ತು, ನಾನು ಮಾಡ್ತೀನಿ. ಅಕಸ್ಮಾತ್ ನಾನು ಒಂದ್ ವೇಳೆ ಮರ್ತರೆ ನಾನು ನೋಟ್ ಮಾಡಿ ಇಟ್ಕೊಂಡಿರ್ತೀನಿ, ಏನೋ ಬ್ಯುಸಿ ಇರ್ತೀನಲ್ಲ ಹಾಗಾಗಿ ಮರ್ತ್ರೆ ಪ್ಲೀಸ್ ಮತ್ತೆ ಬರ್ಡೇ ಹಿಂದಿನ ದಿನ ನನಗೆ ಮತ್ತೆ ಕಮೆಂಟ್ ಮಾಡಿ ಒಂದ್ಸತಿ ನೆನಪಿಸಿದ್ರೆ ನಾನು ಅದನ್ನ ನೋಟ್ ಮಾಡಿ ಇಟ್ಕೊಂಡು ನಾನು ನಿಮಗೆ ವಿಶ್ ಮಾಡ್ತೀನಿ.
ಕಮೆಂಟ್ ಮಾಡಿದವ್ರಿಗೂ ಮಾಡದೇ ಇದ್ದವ್ರಿಗೂ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ.